ಮಾಸ್ಟರ್ಸ್ ಎಲ್ರಿಗೂ ನಮಸ್ತೆ. ಜ್ಞಾನ ಚುಟುಕು ವೇದಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ ಇಂದಿನ ಜ್ಞಾನ ಮಾಸ್ಟರ್ಸ್, ಕಳೆದ ಸಂಚಿಕೆಯಲ್ಲಿ ನಾವು ತಾಯ್ತನದ ಕುರಿತಾಗಿ ಒಂದು ಜ್ಞಾನವನ್ನು ತಿಳ್ಕೊಂಡಿದ್ವಿ. ಪೋಷಕರು ಯಾವ ಥರ ಇರಬೇಕು ಮಕ್ಕಳ ವಿಷಯದಲ್ಲಿ ಅಂತ. ಅದೇ ರೀತಿ ಮಾಸ್ಟರ್ಸ್, ಈ ದಿನ ಆಹಾರದ ಕುರಿತಾಗಿ ನಾವು ಸ್ವಲ್ಪ ಜ್ಞಾನವನ್ನು ತಿಳ್ಕೊಳ್ಳೋಣ. ಮಾಸ್ಟರ್ಸ್, ಆಹಾರ ಅಂದ್ರೇ ನಮ್ಮ ಪಂಚೇಂದ್ರಿಯಗಳಿಂದ ದೇಹದ ಒಳಗೆ ಸ್ವೀಕಾರ ಮಾಡುವಂಥದ್ದು. ಆ ಆಹಾರ ಯಾವ ಥರ ಇರುತ್ತೋ ಅದೇ ರೀತಿ ನಿಮ್ಮ ಆಲೋಚನೆ, ವಿಚಾರ, ವ್ಯವಹಾರನೂ ಇರುತ್ತೆ. ಸಾತ್ವಿಕ ಆಹಾರವನ್ನು ಯಾರು ತಿಂತಾರೋ ಅವರ ಜೀವನದಲ್ಲಿ ನಿಜವಾಗ್ಲೂ ಆನಂದವಾಗಿರ್ತಾರೆ. ಅಷ್ಟೇ ಅವರ ಆಲೋಚನೆಗಳಿರ್ಬೋದು, ವಿಚಾರಗಳಿರ್ಬೋದು, ಅವರ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಎಲ್ಲವೂ ಫಸ್ಟ್ ಕ್ಲಾಸ್ ಇರುತ್ತೆ ಮಾಸ್ಟರ್ಸ್. ಹಾಗಂತ ನಾವು ಹೊರಗಡೆ ಸಿಗ್ತಕ್ಕಂಥದ್ದು ತಿನ್ನಲೇಬಾರ್ದಾ ಅಂತಲ್ಲ, ಜಾಸ್ತಿ ಅಡಿಕ್ಟ್ ಆಗಕ್ಕೆ ಹೋಗಬಾರ್ದು. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ, ಈಗ ನಾವು ಇರ್ಬೋದು ಅಥವಾ ಮಕ್ಕಳಿಗೆ ಫೀಡ್ ಮಾಡೋ ಅಂಥದ್ದು ಇರ್ಬೋದು, ಮ್ಯಾಗಿ, ಪಾಸ್ತಾ, ಪಿಜ್ಜಾ, ಬರ್ಗರ್ ಇವಕ್ಕೆ ಜಾಸ್ತಿ ಅಟ್ರಾಕ್ಷನ್ ಆಗಿ ಒಂದು ನಾಲ್ಗೆದು ರುಚಿ ಇರುತ್ತೆ ಮತ್ತು ತಯಾರಿಸುವ ಸಮಯವೂ ಕೂಡ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಜಾಸ್ತಿ ಅಟ್ರಾಕ್ಷನ್ ಆಗಿ ನಾವು ತಿಂತೀವಿ, ಮಕ್ಕಳಿಗೂ ತಿನ್ನಿಸ್ತೀವಿ. ಇದರಿಂದ ಎಷ್ಟು ದುಷ್ಪರಿಣಾಮಗಳು ದೇಹದ ಮೇಲೆ, ಮನಸ್ಸಿನ ಮೇಲೆ ಆಗ್ತಾಯಿದೆ ಅಂದರೆ ಅವರ ಆಚಾರ, ವಿಚಾರ, ಆಲೋಚನೆಗಳು ಎಲ್ಲದೂ ಇದಕ್ಕೆ ಆ್ಯಡ್ ಆಗ್ತಾ ಹೋಗುತ್ತೆ ಮಾಸ್ಟರ್ಸ್. ಅದರಿಂದ ದಯವಿಟ್ಟು ಆದಷ್ಟು ನೀವು ಸಾತ್ವಿಕ ಆಹಾರವನ್ನು ಸೇವಿಸಿ. ಮತ್ತು ನಮ್ಮ ಕಣ್ಣಿಂದ ನೋಡುವಂಥದ್ದು ದೃಷ್ಟಿಕೋನ ಹೇಗಿರುತ್ತೋ ಅವರ ಮನೋಸ್ಥಿತಿನೂ ಅದೇ ಥರ ಇರುತ್ತೆ. ಮನೋಸ್ಥಿತಿ ಯಾವ ಥರ ಇರುತ್ತೋ ಅವರ ಜೀವನ ಶೈಲಿನೂ ಅದೇ ಥರ ಇರುತ್ತೆ. ಆದ ಕಾರಣ ಆ ನೋಡುವಿಕೆ ಅಂತಕ್ಕಂಥದ್ದನ್ನು ಚೆನ್ನಾಗಿ ಇಟ್ಕೋಬೇಕು. ಮಕ್ಕಳಿಗೂ ಅದನ್ನು ನಾವು ಕಲಿಸ್ಬೇಕು. ಪ್ರಕೃತಿಯಲ್ಲಿ ಎಷ್ಟು ರಮಣೀಯ ಸೌಂದರ್ಯ ದೃಶ್ಯಗಳು ಎಷ್ಟಿದೆಯಲ್ಲ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಅವಾಗ ಅವಾಗ ಒಳ್ಳೆ ಸೆರೆ ಹಿಡಿತಾರೆ, ಕ್ಯಾಮ್ರಾ ಸೆರೆ ಹಿಡ್ದಂಗೆ ಸೆರೆ ಹಿಡಿದು ಮೈಂಡಲ್ಲಿ ಫೀಡ್ ಆಗುತ್ತೆ ಮಾಸ್ಟರ್ಸ್ ಅವರಿಗೆ. ಆದ ಕಾರಣ ಅವರು ಹೆಚ್ಚು ಮಾನಸಿಕ ದೈಹಿಕವಾಗಿ ಸದೃಢರಾಗ್ತಾರೆ. ಹಾಗೆ ಗ್ರಹಿಕೆ ವಿಷಯದಲ್ಲಿ ಬಂದರೆ ನಾನು ಆವಾಗಲೇ ತಿಳಿಸ್ದಂಗೆ ಚಿಕ್ಕ ಮಕ್ಕಳಲ್ಲಿ ಜಾಸ್ತಿ ಗ್ರಹಿಕೆ ಶಕ್ತಿ ಇರುತ್ತೆ. ಆದ ಕಾರಣ ಅವಳಿಗೆ ಒಳ್ಳೆ ಒಳ್ಳೆ ವಿಚಾರಗಳ ಬಗ್ಗೆ ಒಂದು ಹಾಡಿನ ಮುಖಾಂತರ ಇರ್ಬೋದು ಅಥವಾ ಕತೆಗಳ ಮುಖಾಂತರನೇ ಇರ್ಬೋದು, ನೀವು ಆ್ಯಕ್ಟಿಂಗ್ ಮುಖಾಂತರನೇ ಇರ್ಬೋದು, ನೀವು ಅವರಿಗೆ ತಿಳಿಸಿದ್ರೆ ಜಲ್ದಿ ಕ್ಯಾಚ್ ಮಾಡ್ತಾರೆ. ಇದರಿಂದ ಒಳ್ಳೆ ಸದೃಢವಾಗಿ ಅವ್ರು ಬೆಳೀತಾರೆ ಮಾಸ್ಟರ್ಸ್. ಅದೇ ರೀತಿ ಮಾಸ್ಟರ್ಸ್, ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ವಸ್ತುಗಳನ್ನು ನಾವು ಬಳಕೆ ಮಾಡಿಕೊಂಡು, ಅಂದರೆ ತರಕಾರಿಗಳಿರ್ಬೋದು, ಸೊಪ್ಪುಗಳಿರ್ಬೋದು, ಹಣ್ಣುಗಳಿರ್ಬೋದು, ಪ್ರಕೃತಿಯಲ್ಲಿ ಏನೆಲ್ಲ ಸಿಗುತ್ತೆ. ಪ್ರಕೃತಿ ಅಂದ್ರೇ ಫ್ರೀ ಮೆಡಿಸನ್, ಫ್ರೀ ಮೆಡಿಸನ್. ಆದರೆ ಮನುಷ್ಯ ದುರುದ್ದೇಶದಿಂದ ದುರುಪಯೋಗವನ್ನು ಪಡಿಸ್ಕೋತಾ ಇದ್ದಾನೆ, ಅದಕ್ಕೆ ಪ್ರಕೃತಿ ವಿಕೋಪವನ್ನು ಹೊಂದ್ತಾ ಇದೆ. ಆದ ಕಾರಣ ಇತ್ತೀಚಿನ ಮಕ್ಕಳಲ್ಲಿ ಪ್ರಕೃತಿಯ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನೀವು ಕೊಟ್ಟರೆ, ಅದ್ರ ಬಗ್ಗೆ ಅರಿವನ್ನು ಮೂಡಿಸಿದ್ರೆ ಮುಂದಿನ ಒಂದು ಜನ್ರೇಷನ್ ಏನಿದೆ ಅದು ಈ ಭೂಮಂಡಲದಲ್ಲಿ ಆ ಪ್ರಕೃತಿಯ ಜೊತೆ ಒಳ್ಳೆ ಜೀವನವನ್ನು ನಡೆಸಲಿಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ನೀವು ಕೂಡ ಒಳ್ಳೆ ರೀತಿ ಜೀವನವನ್ನು ಜೀವಿಸ್ಬೋದು.
ಈಗ ಮಾಸ್ಟರ್ಸ್, ನಾವು ಮಕ್ಕಳಲ್ಲಿ ಈಗ ನೋಡಿರ್ಬೋದು, ಶಾಲೆಗಳಲ್ಲಿ ಒಂದು ಚಾರ್ಟ್ ಮೂಲಕ ತರಕಾರಿಗಳ ಬಗ್ಗೆ ಇರ್ಬೋದು, ಹಣ್ಣುಗಳ ಬಗ್ಗೆ ಇರ್ಬೋದು, ಅವರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಆದರೆ ಮನೆಗೆ ಬಂದ ಮೇಲೆ ಈ ತರಕಾರಿಗಳ ಬಗ್ಗೆ ಅವರಿಗೆ ಅರಿವೇ ಇರಲ್ಲ. ನಾವು ಊಟ ಹಾಕ್ಕೊಟ್ರೆ ತಟ್ಟೆಲೆಲ್ಲ ಅವರು ಸೈಡಿಗೆ ಇಡ್ತಾ ಇರ್ತಾರೆ, ಇದು ಬೇಡ, ಇದು ಬೇಡ, ಅದೇ ಪಿಜ್ಜಾ ಬರ್ಗರ್ ಕೊಡಿ, ಬೇಡ ಅಂತ ಹೇಳೋದೇ ಇಲ್ಲ ಅವರು. ಅದಕ್ಕೆ ಒಂದು ಹಾಡಿನ ಮೂಲಕ ಅವರಿಗೆ ಆ ತರಕಾರಿಗಳ ಬಗ್ಗೆ ಅರಿವನ್ನು ಮೂಡಿಸಿದ್ರೆ ಅವರಿಗೆ ಜಾಸ್ತಿ ಅದರಲ್ಲಿ ಅಟ್ರಾಕ್ಷನ್ ಆಗಿ ಹೆಚ್ಚು ತಿಂತಕ್ಕಂಥದ್ದು. ಅಂದರೆ ತರಕಾರಿಗಳನ್ನೇ, ಸಾತ್ವಿಕ ಆಹಾರವನ್ನೇ ತಿನ್ನೋಕ್ಕೆ ಶುರು ಮಾಡ್ತಾರೆ. ಅದರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ನೀವು ತೋರಿಸ್ಕೊಡಿ. ನಾನು ಈಗ ಒಂದು ಸಣ್ಣ ಒಂದು ನೃತ್ಯದಿಂದ, ಒಂದು ಆ್ಯಕ್ಟಿಂಗಿಂದ ನಾನು ತೋರಿಸ್ತೀನಿ ತರಕಾರಿಗಳ ಬಗ್ಗೆ. ಅದೇ ರೀತಿ ನೀವು ಮಾಹಿತಿನ ಕೊಡಿ, ಓಕೆನಾ? Yes masters.
ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ದಂಡಿನ ಸೊಪ್ಪು ತಾನೇ ನಿಂತು ತೋರಣ ಮಾಡಿತ್ತು. ದಂಡಿನ ಸೊಪ್ಪು ತಾನೇ ನಿಂತು ತೋರಣ ಮಾಡಿತ್ತು. ಕುಂಬಳಕಾಯಿ ಕುರ್ಚಿಲಿ ಕೂತು ಅಧ್ಯಕ್ಷನಾಗಿತ್ತು. ಕುಂಬಳಕಾಯಿ ಕುರ್ಚಿಲಿ ಕೂತು ಅಧ್ಯಕ್ಷನಾಗಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಹಾರಿ ಬಂದ ಹೀರೆಕಾಯಿ ಬಾಲಕ ಊದಿತ್ತು. ಹಾರಿ ಬಂದ ಹೀರೆಕಾಯಿ ಬಾಲಕ ಊದಿತ್ತು. ನುಗ್ಗಿ ಬಂದ ನುಗ್ಗೆಕಾಯಿ ಡೋಲು ಬಾರಿಸಿತ್ತು. ನುಗ್ಗಿ ಬಂದ ನುಗ್ಗೆಕಾಯಿ ಡೋಲು ಬಾರಿಸಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೌತೆಕಾಯಿ ಥೈ ಥೈ ಮಾಡಿ ಸ್ವಾಗತ ಎಂದಿತ್ತು. ಸೌತೆಕಾಯಿ ಥೈ ಥೈ ಮಾಡಿ ಸ್ವಾಗತ ಎಂದಿತ್ತು. ಟೊಮೆಟೊ ತಾನೇ ಸುಂದ್ರಿಗೆಂದು ತಾಂಬೂಲ ಹಂಚಿತ್ತು. ಟೊಮೆಟೊ ತಾನೇ ಸುಂದ್ರಿಗೆಂದು ತಾಂಬೂಲ ಹಂಚಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಬಟಬಟ ಎಂದ ಬಟಾಟೆ ಜೋರು ಭಾಷಣ ಬಿಗಿದಿತ್ತು. ಬಟಬಟ ಎಂದ ಬಟಾಟೆ ಜೋರು ಭಾಷಣ ಬಿಗಿದಿತ್ತು. ಪಟಪಟ ಎನ್ನುವ ಪಡವಲಕಾಯಿ ಚಪ್ಪಾಳೆ ತಟ್ಟಿತ್ತು. ಪಟಪಟ ಎನ್ನುವ ಪಡವಲಕಾಯಿ ಚಪ್ಪಾಳೆ ತಟ್ಟಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಕ್ಯಾಬೇಜ್ ಕ್ಯಾರೆಟ್ ಒಟ್ಟಿಗೆ ಸೇರಿ ಮೇಕಪ್ ಮಾಡಿತ್ತು. ಕ್ಯಾಬೇಜ್ ಕ್ಯಾರೆಟ್ ಒಟ್ಟಿಗೆ ಸೇರಿ ಮೇಕಪ್ ಮಾಡಿತ್ತು. ಕೆಂಪನೆ ಇದ್ದ ಬೀಟ್ರೂಟ್ ಎಲ್ರಿಗೂ ಲಿಪ್ಸ್ಟಿಕ್ ಹಾಕಿತ್ತು. ಕೆಂಪನೆ ಇದ್ದ ಬೀಟ್ರೂಟ್ ಎಲ್ರಿಗೂ ಲಿಪ್ಸ್ಟಿಕ್ ಹಾಕಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಬೆಂಡೆಕಾಯಿ ಬಂಡೆ ಎತ್ತಿ ಸಾಹಸ ಮಾಡಿತ್ತು. ಬೆಂಡೆಕಾಯಿ ಬಂಡೆ ಎತ್ತಿ ಸಾಹಸ ಮಾಡಿತ್ತು. ತಡವಾಗಿ ಬಂದ ತೊಂಡೆಕಾಯಿ ಹಾಡ ಹೇಳಿತ್ತು. ತಡವಾಗಿ ಬಂದ ತೊಂಡೆಕಾಯಿ ಹಾಡ ಹೇಳಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಮೂಲೆಯಲ್ಲಿದ್ದ ಮೂಲಂಗಿ ಶೂಟಿಂಗ್ ಮಾಡಿತ್ತು. ಮೂಲೆಯಲ್ಲಿದ್ದ ಮೂಲಂಗಿ ಶೂಟಿಂಗ್ ಮಾಡಿತ್ತು. ಜೀನ್ಸ್ ಹಾಕಿದ ಬೀನ್ಸ್ ಬಂದು ಡ್ಯಾನ್ಸ್ ಮಾಡಿತ್ತು. ಜೀನ್ಸ್ ಹಾಕಿದ ಬೀನ್ಸ್ ಬಂದು ಡ್ಯಾನ್ಸ್ ಮಾಡಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು.
ನೋಡಿದ್ರ ಮಾಸ್ಟರ್ಸ್, ಈ ಥರ ಅವ್ರಿಗೆ ಹಾಡಿನ ಮೂಲಕ, ಕಥೆಯ ಮೂಲಕ, ಒಂದು ನೃತ್ಯದ ಮೂಲಕ ಅವ್ರ ಜೊತೆ ಒಂದು ಸಮಯವನ್ನು ಕಳೆದ್ರೆ ಯಾಕೆ ನೋಡಿ ಅವ್ರ ಮಕ್ಕಳು ಯಾವ ಥರ ಬೆಳೀತಾರೆ ಅಂತ. ನೀವು ಕೂಡ ಒಳ್ಳೆ ಒಳ್ಳೆ ಆಹಾರವನ್ನು ಸೇವಿಸಿ ಸದೃಢವಾದ ಮನಸ್ಸು, ಸದೃಢವಾದ ದೇಹವನ್ನು ನೀವು ಬೆಳೆಸ್ಕೋತೀರಾ ಅಂತ ನನಗೆ ನಂಬಿಕೆ ಇದೆ. ಅದೇ ರೀತಿ ಈ ವಿಡಿಯೋವನ್ನು ನೋಡಿ ಇನ್ನು ಮುಂದಾದರೂ ಒಳ್ಳೆ ಒಳ್ಳೆ ಆಹಾರವನ್ನು ತಯಾರಿಸಲಿಕ್ಕೆ ಮುಂದಾಗ್ತೀರಾ ಅಂತ ಅಂದ್ಕೊಳ್ತೀನಿ. Thank you masters, thank you.